ನಮಸ್ತೆ, welcome to YOYO T V Kannada. K R S dam ಮತ್ತು tipu sultan ಹೆಸರು ಈಗ ಮತ್ತೊಂದು ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ಟಿಪ್ಪು ಸುಲ್ತಾನನಿಗೆ ಕಾವೇರಿ ನದಿಗೆ ಡ್ಯಾಮ್ ಕಟ್ಟಿಸೋ ಯೋಚನೆ ಇತ್ತಂತೆ ಅನ್ನೋದು ಕಾಂಗ್ರೆಸ್ ಕಡೆಯಿಂದ ಬಂದಿರುವ ಹೊಸ ಹೇಳಿಕೆ. ಈ ಹೇಳಿಕೆ ಕೊಟ್ಟವರು ಸಚಿವ zameer ahmed khan. Kaveri ನದಿಗೆ tipu sultan ಡ್ಯಾಮ್ ಕಟ್ಟಿಸುತ್ತಿದ್ರು ಅಂತ ಹೇಳಿದ ಜಮೀರ್ ಬಿಜೆಪಿ ವಿರುದ್ಧ ಸಿಡಿಮಿಡಿಗೊಂಡಿದ್ದಾರೆ. ಹಾಗಿದ್ರೆ zameer ahmed khan ಹೇಳಿದ್ದೇನು, ಏನಿದು ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ. ಎಸ್, ಕೆಆರ್ಎಸ್ ಡ್ಯಾಮ್ ಕಟ್ಟೋದಕ್ಕೆ tipu sultan ಅಡಿಗಲ್ಲು ಹಾಕಿದ್ದ ಅನ್ನೋ ಹೇಳಿಕೆ ಬೆನ್ನಲ್ಲೇ ಈಗ ಮತ್ತೊಂದು ಹೇಳಿಕೆ ಬಂದಿದೆ. ಅದೇನಂದ್ರೆ ಟಿಪ್ಪು ಸುಲ್ತಾನ್ಗೆ ಕಾವೇರಿ ನದಿಗೆ ಅಡ್ಡಲಾಗಿ ಒಂದು ದೊಡ್ಡ ಡ್ಯಾಮ್ ಕಟ್ಟಿಸಬೇಕು ಅನ್ನೋ ಯೋಚನೆ ಇತ್ತಂತೆ. ಈ ಹೇಳಿಕೆ ಕೊಟ್ಟಿದ್ದು ಯಾರು ಅಲ್ಲ, ಸಚಿವ zameer ahmed khan. ಬಿಜೆಪಿಯವರು ಕೆಆರ್ಎಸ್ ಡ್ಯಾಮ್ಗೆ ಟಿಪ್ಪು ಹೆಸರು ಇಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಹೇಳಿದಾಗ ಅದಕ್ಕೆ ಸಿಡಿಮಿಡಿಗೊಂಡ zameer ahmed khan ಹೀಗೆ ಹೇಳಿದ್ದಾರೆ. ಬಿಜೆಪಿಯವರಿಗೆ ಟಿಪ್ಪು ಮುಸ್ಲಿಮರು ಅಲ್ಪಸಂಖ್ಯಾತರು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅಂತ ನೇರವಾಗಿ ಆರೋಪಿಸಿದ್ದಾರೆ. ಆದ್ರೆ ಬಿಜೆಪಿ ಭಾರಿ ಜಾತಿ ಭೇದ ತಂದಿಡೋ ಕೆಲಸವನ್ನೇ ಮಾಡ್ತಿದೆ ಅಂತ zameer ahmed khan ಹೇಳಿದ್ದಾರೆ. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ರಸ್ತೆಯಲ್ಲಿ ನಮಾಜ್ ಮಾಡೋದನ್ನ ತಡೆದೆವು ಅಂತ ಹೇಳಿದ್ದಕ್ಕೆ ಜಮೀರ್ ಅವರು ದೊಡ್ಡ ಸವಾಲನ್ನ ಹಾಕಿದ್ದಾರೆ. ರಸ್ತೆಯಲ್ಲಿ ನಮಾಜ್ ಮಾಡೋದನ್ನ ತಡೆದ್ರೆ ನಾವೇನು ಮನೆಯಲ್ಲೇ ಮಾಡ್ತೇವೆ, ಅದನ್ನು ನಿಲ್ಲಿಸ್ಲಿ ನೋಡೋಣ ಅಂತ ಜಮೀರ್ ಖಾನ್ ಸವಾಲ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಇದರ ಜೊತೆಗೆ zameer ahmed khan ಮತ್ತೊಂದು ಪ್ರಮುಖ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮಹದೇವಪುರದಲ್ಲಿ ಬಿಜೆಪಿ ಅಭಿವೃದ್ಧಿ ಕೆಲಸ ಏನು ಮಾಡದಿದ್ರು ಲೋಕಸಭೆ ಚುನಾವಣೆಯಲ್ಲಿ ಅವರಿಗೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಮತಗಳ ಲೀಡ್ ಹೇಗೆ ಬಂತು ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳಿದ zameer ahmed khan ಈ ಬಗ್ಗೆ ರಾಹುಲ್ ಗಾಂಧಿ ಅವರು ಸ್ಟಡಿ ಮಾಡಿದ್ದಾರೆ, ಅದಕ್ಕೆ ಸರಿಯಾದ ಸಾಕ್ಷಿ ಇದೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಆಗಸ್ಟ್ ಎಂಟರಂದು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತಾನು ಕೂಡ zameer ahmed khan ಹೇಳಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಸಚಿವ zameer ahmed khan ಅವರ ಈ ಒಂದೇ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಒಂದೇ ಸಲಕ್ಕೆ ಹಲವು ವಿವಾದಗಳನ್ನ ಹುಟ್ಟುಹಾಕಿದೆ. ಒಂದು ಕಡೆ tipu sultan, ಮತ್ತೊಂದು ಕಡೆ ಕೆಆರ್ಎಸ್ ಡ್ಯಾಮ್ ವಿಚಾರ, ಇನ್ನೊಂದು ಕಡೆ ಬಿಜೆಪಿ ಮೇಲೆ ಮತಗಳ್ಳತನದ ಗಂಭೀರ ಆರೋಪ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಆಗಸ್ಟ್ ಎಂಟರಂದು ನಡೆಯಲಿರುವ ಪ್ರತಿಭಟನೆ ಮತ್ತು ಈ ರಾಜಕೀಯ ವಾಗ್ಯುದ್ಧ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರಗೊಳ್ಳಲಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.